ನೋಡಿ, ಚಾಮರಾಜನಗರ ಮತ್ತು ಇಲ್ಲಿಗೆ ಮಹದೇಶ್ವರ ಬೆಟ್ಟಕ್ಕೆ ಇಲ್ಲಿಗೆ ಲೆಕ್ಕ ಹಾಕಿದ್ರೆ ಒಂದು 350 ಕಿಲೋಮೀಟರ್. ಎಲ್ಲಿದ್ರು ಮಹದೇಶ್ವರನೇ, ಎಲ್ಲಿದ್ರು ದೊಡ್ಡ ಜಯ ಗುರುಗಳೇ, ಎಲ್ಲಿದ್ರು ಸಂತೋಷನೇ, ಎಲ್ಲಿದ್ರು ಆನಂದನೇ ರೀ. ಮನವು ನೆನೆಯಬೇಕು ನಿನ್ನ ನಾಮಾಮೃತವ, ನಾಲಿಗೆ ಪಾಡಬೇಕು ನಿನ್ನ ನಾಮ ಸಂಕೀರ್ತನವ. ಈ ಸುಂದರವಾದಂಥ ಕಾರ್ತೀಕ ಪೌರ್ಣಮಿ ಈ ಸೇವಾ ಮಹೋತ್ಸವವನ್ನ ಸತತ 81ನೇ ಕಾರ್ತಿಕ ಮಹೋತ್ಸವ ಪ್ರಾರಂಭ ಮಾಡಿದಾಗಿದ್ದವ್ರು ಯಾರೂ ಇಲ್ಲ ಇವಾಗ. ನಾವಿದೀವಿ, ಈಗ ಸಂತೋಷ ಪಡ್ತಾ ಇದ್ದೀವಿ. ಇದನ್ನ ಅನೂಚಾನವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀರಲ್ಲ, ಆ ಮಕ್ಕಳು ಒಂದಷ್ಟು ಸಂಸ್ಕೃತಿ. ಹಲೋ ಸಾರ್, ಇಲ್ಲಿ ಇಲ್ಲಿ ನಿಮ್ನೆ ಮಾತಾಡ್ಬೇಡಿ, ಈ ಕಡೆ ನೋಡ್ರಿ, ಮಾತಾಡಕ್ ನಾ ಬಂದಿಲ್ವಾ ಕಾಸು ಇಸ್ಕೊಂಡು ನಾ ಮಾತಾಡ್ಕೊಂಡ್ರಿ ಸುಮ್ಮನೆ. ಇವತ್ತು ನೀವು ಯಾರ ಮಾತಾಡಿದ್ರು 1 ರೂಪಾಯಿ ಕೊಡಲ್ಲ ನಿಮಗೆ, ಯಾಕೆ ಮಾತಾಡ್ತೀರಿ? ನನಗಾರ ದುಡ್ಡು ಕೊಡ್ತಾರೆ, ನಾ ಮಾತಾಡ್ತೀನಿ. ಅದು ಈ ಕಡೆ ಈ ಕಡೆ ನೋಡ್ರಿ. ಅದಕ್ಕೋಸ್ಕರ ಇವತ್ತು ಈ ಸುಂದರವಾದ ಪ್ರಕೃತಿ, ಸುಂದರವಾದಂಥ ಮಠದ ಆವರಣ, ಈ ಆನಂದ ಮನೇಲಿ ಸಿಗೋದಿಲ್ಲ ರೀ. ಒಂದು ಸತ್ಸಂಗ, ಸಾವಿರಾರು ಜನ ಒಂದ್ ಕಡೆ ಸೇರಬೇಕು, ಒಂದ್ ಕಡೆ ಪ್ರಸಾದ ಸ್ವೀಕಾರ ಮಾಡಬೇಕು. ಈ ಸಂಬಂಧಗಳ ಮೌಲ್ಯನೇ ಹಾಳಾಗ್ತಿರೋದು ಇವಾಗ. ಎಲ್ಲಿ ನೋಡಿದ್ರು ಅನಾಚಾರ, ಅತ್ಯಾಚಾರ, ಕೊಲೆಗಳು ಪ್ರಾರಂಭ ಆಗಿದೆ. ಈಗ ಭೂಮಿಗೆ ಬೆಲೆ ಜಾಸ್ತಿ ಆಯಿತು, ಚಿನ್ನಕ್ಕೆ ಬೆಲೆ ಜಾಸ್ತಿ ಆಯಿತು, ಮನುಷ್ಯನ ಜೀವಕ್ಕೆ ಬೆಲೆ ಕಮ್ಮಿ ಆಯಿತು. 25,000 ರೂಪಾಯಿ ಸುಪಾರಿ ಕೊಟ್ರೆ ಸಾಯಿಸೇ ಬಿಡ್ತಾರೆ ಇವಾಗ. ಮನುಷ್ಯನ ಜೀವಕ್ಕೆ ಬೆಲೆ ಕಮ್ಮಿ ಆಗದೆ ಯಾಕೆ ಗೊತ್ತಾ? ಎಲ್ಲರ ಮನಸ್ಸಲ್ಲೂ ಒಂದೇ ಆತುರತೆ, ನಾನು ದೊಡ್ಡ ಶ್ರೀಮಂತ ಆಗಬೇಕು, ಜಾಸ್ತಿ ದುಡ್ಡು ಮಾಡಬೇಕು, ಕಾರ್ ತಗೋಬೇಕು. ನೆಮ್ಮದಿ ಇಲ್ಲದ ಬದುಕು ಏನ್ ತಗೊಂಡು ಏನ್ರಿ ಬರ್ತದೆ ಪ್ರಯೋಜನ? ಅದಕ್ಕೆ ಅಕ್ಕ ಮಹಾದೇವರು ಒಂದ್ ಕಡೆ ಹೇಳ್ತಾರೆ, ಇವ್ರ ನಡುವೆನೇ ಬದುಕಬೇಕಲ್ಲ ನಾವು. ಮಾತೆ ಮಹಾದೇವಿ ತಾಯಿ ಅಕ್ಕ ಮಹಾದೇವಿ ಹೇಳ್ತಾರೆ, ಹೆಂಗಿರ್ಬೇಕು ಮನುಷ್ಯ ಜೀವನ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ದೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ದೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ.
ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಗದ್ದಲಕ್ಕೆ ನಾಚಿದೊಡೆ ಎಂತಯ್ಯ. ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಗದ್ದಲಕ್ಕೆ ನಾಚಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಓ ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಕೋಪವ ತಾಳದೆ ಸಮಾಧಾನಿಯಾಗಿ ಇರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಸ್ವಾಮಿ ಆನೆ ಮಲೆಯ ಆಸಿಕೊಂಡವರೇ, ಮಾದೇವ ಜೇನು ಮಲೆಯ ಒತ್ತುಕೊಂಡವರೇ. ಹೇ ಮಹದೇಶ್ವರ, ಕೊರಳಲಿನಾಗ ಸರ್ಪವ ಹಿಡಿದು ಸುತ್ತಿಕೊಂಡವರೇ, ಹದಿನಾರಂಕಣ ಗುಡಿಯ ಒಳಗೆ ನಗುತ್ತಾ ಕುಳಿತವರೇ. ಮುತ್ತಿನ ಜೋಳಿಗೆ ಮುಂಗೈಯಲ್ಲಿ ಧರಿಸಿಕೊಂಡವರೇ, ಹೆಬ್ಬುಲಿಯೇರಿ ಜೇನು ಮಲೆಗೆ ಒಬ್ಬರವರಟವರೇ. ಸತ್ಯವಂತರ ಸತ್ಯವ ನೋಡಲು ಸಾಲೂರು ಮಠದಲ್ಲಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಆಸಿಕೊಂಡವರೇ, ಮಾದೇವ ಜೇನು ಮಲೆಯ ಹೊತ್ತುಕೊಂಡವರೇ.
ಪ್ರಭು ಶ್ರೀ ಗುರು ದೊಡ್ಡಜ್ಜಯ್ಯ ಸ್ವಾಮಿ ಮಹಾರಾಜಗೆ. ಪುತ್ರ ಜಮ್ಮನ ಮಡಿಲಲ್ಲಿ ಸ್ವಾಮಿ ಮಾದೇವನಾಗವರೇ, ಮಲೆಯ ಸೋಲುಗರ ಮನದವರಾಗಿ ಮನದಲ್ಲಿ ತುಂಬವರೇ. ನಾಗು ಮಲೆಯ ನಾಗಡ ಎಳೆಯ ನೆರಳಲ್ಲಿ ಮಲಗವರೇ, ಸಂಪಿಗ ಹೂವಿನ ಕಂಪನು ತಮ್ಮ ಪರುಸೆಗ ಚೆಲ್ಲವರೇ. ಬೆಟ್ಟಕ್ಕೆ ಬರುವ ಪರುಸೆಗೆ ಸ್ವಾಮಿ ಮತ್ತಷ್ಟು ಭಾಗ್ಯ ಕೊಡುವೇನಂತೆ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಚೇನು ಮಲೆಯ ಹೊತ್ತುಕೊಂಡವರೇ. 77 ಮಲೆಯ ಸುರುಳಿ ಸುತ್ತಿನಲ್ಲೊಡೆಯ, 77 ಮಲೆಯ ಸುರುಳಿ ಸುತ್ತಿನೊಡೆಯ, ಏಳು ಬಾಯುವೊಂದದ ಒಳಗೆ ಯೋಗಿಯಾಗಿ ಹೊರಗವರೇ. ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಚೇನು ಮಲೆಯ ಹೊತ್ತುಕೊಂಡವರೇ. ಹೂವ ಚೆಲ್ಲಿರಿ ಮದೆವ್ಗೆ, ಹೂವ ಚೆಲ್ಲಿರಿ. ಆ ಜಯ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ ಶಂಭೋ.
ಮಧ್ಯದಲ್ಲಿ ನವಗ್ರಹಗಳ ಪೂಜೆಯನ್ನು ಮಾಡುವುದರ ಜೊತೆಗೆ ಭಗವಂತನ ಪುಣ್ಯ ಕಥೆಗೆ ನಾವೆಲ್ಲರೂ ಕೂಡ ಬರೋಣ. ಎಲ್ಲರಿಗೂ ಶುಭದಾಯಕವಾಗಲಿ ಅಂತ ಎಲ್ಲರೂ ಜೋರಾಗಿ ಕೂಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದ್ಬಿಡೋಣ. ಎಲ್ಲ ಕೂಗ್ಬಿಡ್ತಿರ ತಾನೆ? ಶನಿದೇವರ ಪಾದಕ್ಕೆ. ನೀವಂಚೂರು ಕೂಗ್ರವ, ಈ ಕಡೆ ಕೂತಿರೋರು ಒಳ್ಳೆ ಗಂಟು ತಿನ್ಕೊಂಡಿರೋರು ಕಣ ಕೂತಿದ್ದೀರಲ್ಲ. ಕೂಗಪ್ಪ ಗುಂಡಪ್ಪ, ಕೂಗಿ ಕೂಗೇ ಮಾತು ಮಲ್ಲಯ್ಯ. ಸ್ವಾಮಿ ಶನಿದೇವಾ, ತೆಂಕಳ್ಳಿಯ ಒಡೆಯ, ತಂದೆ ನೀನು ಕಂದ ನಾನು ಬಂದು ಕಾಪಾಡೆಯ. ಶನಿದೇವರ ಪಾದಕ್ಕೆ.
ಸ್ವಾಮಿ ಶನಿದೇವ ಶಕಟಾಪ್ರಿಯ ಒಡೆಯ, ಸ್ವಾಮಿ ಶನಿದೇವ ತೆಂಗಳ್ಳಿಯ ಒಡೆಯ, ತಂದೆ ನೀನು ಕಂದ ನಾನು ಬಂದು ಕಾಪಾಡೆಯ, ತಂದೆ ನೀನು ಕಂದ ನಾನು ಬಂದು ಕಾಪಾಡೆಯ, ಸ್ವಾಮಿ ಶನಿದೇವ. ಬಾಳಿನ ಆದಿಯಲಿ ಸ್ವಾಮಿ ಶನಿದೇವ, ಜೀವನ ಸಂತೆಯಲಿ ಬರೀ ಕಷ್ಟ ನಷ್ಟಗಳೇ, ಚಿಂತೆಯು ಚಿತೆಯಾಗಿ ಸ್ವಾಮಿ, ಚಿಂತೆಯು ಚಿತೆಯಾಗಿ ನಾನೊಂದು ಬೆಂದಿರುವೆ. ಸ್ವಾಮಿ ಶನಿದೇವ ತೆಂಗಳ್ಳಿಯ ಒಡೆಯ, ತಂದೆ ನೀನು ಕಂದ ನಾನು ಬಂದು ಕಾಪಾಡೆಯ, ಸ್ವಾಮಿ ಶನಿದೇವ. ಕೊಡುಗಯ್ಯ ಶಿವ ನೀನು ಸ್ವಾಮಿ ಬರಿಗಯ್ಯ ಬಪ್ಪ ನಾನು. ಶನಿದೇವ ಸ್ವಾಮಿ ಶನಿದೇವ, ಶನಿದೇವ ಸ್ವಾಮಿ ಶನಿದೇವ, ಕೊಡುಗಯ್ಯ ಶಿವ ನೀನು ಸ್ವಾಮಿ ಬರಿಗಯ್ಯ ಬಪ್ಪ ನಾನು.
ನಿನಗೇನ ಕೊಡಲಿ ನಾನು ಸ್ವಾಮಿ, ನಿನಗೇನ ಕೊಡಲಿ ನಾನು, ನಿಜ ಭಕ್ತಿಯ ನೀಡುವೆನು ಸ್ವಾಮಿ ಶನಿದೇವಾ, ತೆಂಗಳ್ಳಿಯ ಒಡೆಯ, ತಂದೆ ನೀನು ಕಂದ ನಾನು ಬಂದು ಕಾಪಾಡೆಯ ಸ್ವಾಮಿ ಶನಿದೇವಾ. ತಂದೆ ತಾಯಿಯು ನೀನೇ, ಸ್ವಾಮಿ ಬಂಧು ಬಳಗ ನೀನೇ. ಶನಿದೇವ ಸ್ವಾಮಿ ಶನಿದೇವ, ಶನಿದೇವ ಸ್ವಾಮಿ ಶನಿದೇವ, ತಂದೆ ತಾಯಿಯು ನೀನೇ, ಸ್ವಾಮಿ ಬಂಧು ಬಳಗ ನೀನೇ. ನಂಬಿ ಬಂದಿರುವ ನಿನ್ನ ನಂಬಿ ಬಂದಿರುವ ನಿಜ ಭಕ್ತನ ನೀನೊಡೆಯ ಸ್ವಾಮಿ ಶನಿದೇವ, ಶಕಟಾದ್ರಿಯ ಒಡೆಯ, ತಂದೆ ನೀನು ಕಂದ ನಾನು ಬಂದು ಕಾಪಾಡೆಯ ಸ್ವಾಮಿ ಶನಿದೇವ, ತೆಂಗಳ್ಳಿಯ ಒಡೆಯ, ತಂದೆ ನೀನು ಕಂದ ನಾನು ಬಂದು ಕಾಪಾಡೆಯ ಸ್ವಾಮಿ ಶನಿದೇವ, ಸ್ವಾಮಿ ಶನಿದೇವ, ಸ್ವಾಮಿ ಶನಿದೇವ, ತೆಂಕಳ್ಳಿ ಒಡೆಯ ಹರಿಪುರುಷ ದೇವ.
ಈ ಕಾರ್ಯಕ್ರಮಕ್ಕೆ ನಮ್ಮ ತೆಂಕಳ್ಳಿ ಶನೇಶ್ವರ ಸ್ವಾಮಿ ಭಕ್ತಾದಿಗಳಲ್ಲೊಬ್ಬರಾದಂಥ ಮಹಾದೇವಣ್ಣನವರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸೋದ್ರ ಜೊತೆಗೆ ಈ ಕುಟುಂಬ ವರ್ಗದವರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕಲ್ಪಿಸೋಣ.
ಗುರುಭಕ್ತರಾಗಿರ್ತಕ್ಕಂಥ ಯಾವ ಸಿದ್ಧಗಂಗಾ, ಸುತ್ತೂರು ಮತ್ತು ಕನಕಪುರ ಈ ಮೂರು ಪೀಠಗಳಿಗೂ ಕೂಡ ಬಹಳ ಹತ್ತಿರವಾಗಿರ್ತಕ್ಕಂಥ, ಇನ್ನು ನೂರಾರು ಮಠಾಧೀಶ್ವರರು ಈ ಮಂತಂದವರಿಗೆ ಬಹಳ ಹತ್ತಿರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಇವತ್ತಿನ ಕಾರ್ಯಕ್ರಮ ಬಹಳ ಚೆನ್ನಾಗಿ ಸಾಗಲಿ ಅಂತ ನಮ್ಮ ಪರಮ ಪೂಜ್ಯರು ಹಾರೈಸಿರುವಂತೆ ಗುರುಗಳ ಆಶೀರ್ವಾದದಿಂದ ಇವತ್ತು ನಮ್ಮ ವೇದಿಕೆ ಮೇಲೆ ಟಿ.ಎನ್. ನಂಜುಂಡಸ್ವಾಮಿ ಅವರು ಉಪಸ್ಥಿತರಿದ್ದಾರೆ, ಮಹೇಶ್ ಅವರಿದ್ದಾರೆ ಮತ್ತು ಎಲ್ಲ ಗುರು ಹಿರಿಯರ ಸಮಕ್ಷಮದಲ್ಲಿ ರಾಜ ವಿಕ್ರಮ ಅಥವಾ ಶನಿ ಪ್ರಭಾವ ಎಂಬತಕ್ಕಂಥ ಭಕ್ತಿ ಪ್ರಧಾನವಾದ ಪುಣ್ಯಕತೆ ಈ ಹೊಸಮನೆಯಲ್ಲಿ ಜ್ಯೋತಿ ಬೆಳಗುವುದರ ಮುಖಾಂತರವಾಗಿ ಕಷ್ಟ, ಅಂಧಕಾರ, ದುಃಖ, ನೋವುಗಳೇನೇ ಇದ್ರೂ ಕೂಡ, ಮನೆ ಕಟ್ಟುವಾಗ ಏನೇನೇ ಅಪಶಕುನಗಳೇನೇನೇ ತೊಂದರೆಗಳಾಗಿದ್ರು ಕೂಡ ಜ್ಯೋತಿಯಲ್ಲಿ ಎಲ್ಲ ದಹಿಸಿ ಹೋಗಲಿ. ಗುರುಪಾದವನಿಟ್ಟಂತ ಈ ಮನೆ ಕೈಲಾಸವಾಗಲಿ, ನೆಮ್ಮದಿ ಆನಂದ ದೊರಕಲಿ ಎಂಬತಕ್ಕಂಥ ವಾಸ್ತು ಪ್ರಕಾರವಾಗಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಬಹಳ ಚೆನ್ನಾಗಿ ಈ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಮನೆತನದಲ್ಲಿ ಆನಂದ, ಅಷ್ಟೈಶ್ವರ್ಯ, ಭಾಗ್ಯ, ಆಯುಷ್ಯನ್ನ ಭಗವಂತ ಕೊಟ್ಟು ಕಾಪಾಡಲಿ ಎಲ್ಲರಿಗೂ ಅಂತ ಈ ಸಂದರ್ಭದಲ್ಲಿ ಬೇಡ್ತಾ, ನಮ್ಮ ಹಿರಿಯರಾದ ಮಹತಾಯಿ ಕೂಸಪ್ಪನ ಮಾದಪ್ಪನವರ ಧರ್ಮಪತ್ನಿಯವರಾದ ಗೌರಮ್ಮನವರ ಪಾದಾರವಿಂದಗಳಿಗೆ ಭಕ್ತಿ ನಮನಗಳನ್ನು ಸಲ್ಲಿಸ್ತಾ, ಆ ತಾಯಿ ಆಶೀರ್ವಾದ ಈ ಮನೆತನದವ್ರಿಗೆಲ್ಲರಿಗೂ ಕೂಡ ಇರಲಿ ಅಂತ ಈ ಕನ್ನಡ ನಾಡಿನ ಕನ್ನಡ ನುಡಿಯನ್ನ ನಾವೆಲ್ಲರೂ ಕೂಡ ಪಸರಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬರೋಣ. ರಾಜ ವಿಕ್ರಮ ಅಥವಾ ಶನಿ ಪ್ರಭಾವ ಎಂಬ ಕಥೆಯನ್ನ ನಾವೆಲ್ಲರೂ ಕೂಡ ಕೇಳೋಣ.
ಹಸುರಿನ ಮನಸ್ಸಿಗೆ ಒಲಿದು ತೂಗಾಡುತ್ತನಂತ ಮರಗಳಲ್ಲಿ ಹಾರುತ್ತಿವೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು, ಇದು ಒಂದೇ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಗವೋ. ಆಹಾ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ ಶ್ರೀ ಗಂಧದ ಗುಡಿ, ಗಂಧದ ಗುಡಿ ಶ್ರೀ ಗಂಧದ ಗುಡಿ.
ಓಹೋ. ಜಗದೊಡೆಯನಾದ ಶನೇಶ್ವರನ ಭಕ್ತಿಯನ್ನು ಪ್ರಾರ್ಥನೆ ಮಾಡಿದಂತ ನಾವೆಲ್ಲರೂ ಕೂಡ ಇವತ್ತು ಗುರುಗೌರಿ ವಿಲಾಸ ನಿಲಯದಲ್ಲಿ ಪ್ರಪ್ರಥಮ ಬಾರಿಗೆ ಇವತ್ತು ಭಗವಂತನ ಪೂಜಾ ಕಾರ್ಯಗಳನ್ನ, ಭಗವಂತನ ಒಂದು ಪವಿತ್ರವಾದ ಕಥಾಭಾಗವನ್ನ ಹಾಡಿ ಕೇಳಿ ಕೊಂಡಾಡಿ ದೈವಾನುಗ್ರಹಕ್ಕೆ ಪಾತ್ರರಾಗುವಂತ ಈ ಶುಭ ವೇಳೆಯಲ್ಲಿ ನಮಗೆ ನಿಮಗೆಲ್ಲರಿಗೂ ಕೂಡ ಶುಭ ಫಲಗಳನ್ನು ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮಕ್ಕೆ ಬರೋಣ. ನಾವೆಲ್ಲರೂ ಕೂಡ ಜಗದೋದ್ಧಾರಕನಾಗಿರ್ತಕ್ಕಂಥ ಪರಮಾತ್ಮನನ್ನು ಸ್ಮರಿಸ್ತಾ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ಚರಂ ಶನೇಶ್ಚರಂ. ಶನಿದೇವರ ಪಾದಕ್ಕೆ ಗೋವಿಂದ ಶನಿದೇವರ ಪಾದಕ್ಕೆ, ತೆಂಕಳ್ಳಿ ಒಡೆಯನ ಪಾದಕ್ಕೆ, ನೀಲವರ್ಣನ ಪಾದಕ್ಕೆ, ಕಲಿಪುರುಷನ ಪಾದಕ್ಕೆ.
ಗೋವಿಂದ, ಉಗೇ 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 ಉಗೇ.
ರವಿನಂದನ ದೇವ ಶನಿದೇವ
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 ದೇವ
ಶನಿದೇವ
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 ಶನಿದೇವ.
ಕರ್ಪೂರ ಪ್ರಿಯ ತುಳಸಿ ಪೂಜಿಪಾ, ಕರ್ಪೂರ ಪ್ರಿಯ ತುಳಸಿ ಪೂಜಿಪಾ, ಭಕ್ತೋದ್ಧಾರಕ ಮುಕ್ತಿ ನೀಡೋ ದೇವ.
ಕರ್ಪೂರ ಕುಮಾರ ರವಿ ನಂದನ ಶನಿದೇವ ಶನಿದೇವ
ಶನಿದೇವ ಶನಿದೇವ ಶನಿದೇವ ದೇವದೇವ ಶನಿದೇವ.
ಶನಿದೇವ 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 ಕರುಣಾಭರಣನೆ ದುರಿತಾನಿ ವಾರಣನೆ, ಕರುಣಾಭರಣನೆ ದುರಿತಾನಿ ವಾರಣನೆ, ಜಗದೋದ್ಧಾರಕನೇ ತಾರಾಮರ ನಿಜ ರೂಪನೆ. ಕರುಣಾಭರಣನೆ ದುರಿತಾನಿ.